ಇವಾಗ ಒಬ್ಬನೇ ತಮಾಷೆ ತಮಾಷೆ ಕೊಡ್ತಾರೆ.
ಬನ್ನಿ ಸರ್. ನಿಮ್ಮ ಸಾಹೇಬರು ಭಾಳ ಸ್ಮಾರ್ಟ್ ಆಗಿದ್ದಾರೆ. ಏನು ಸರ್, ನಿಮ್ಮ ಸಾಮಾನ್ಯ ಸಭೆಯಲ್ಲಿ ಅದು ನಿರ್ಣಯ ಇದೆ.
ಮತ್ತು ಇನ್ನೊಂದು ಮಿನಿಮಮ್ ವೇಜ್ ಎಲ್ಲರಿಗೂ.
ಮಿನಿಮಮ್ ವೇಜಸ್ ಕಡ್ಡಾಯವಾಗಿ ಇದು ನಾನು ಕಳೆದ ನೀವು ಲಾಸ್ಟು ಟೈಮು ಇಲ್ಲಿದ್ದೋದಾಗ್ಲಿಂದಲೂ ನಾನು ಅದೊಂದು ಬೇಡಿಕೆ ಇದೆ. ದಯಮಾಡಿ ಈ ಸರಿ ಯಾವ ಕಾರಣಕ್ಕೂ ಮಿಸ್ ಆಗದೆ ಮಿನಿಮಮ್ ವೇಜಸ್ ಕಡ್ಡಾಯವಾಗಿ ಕೊಡಲೇಬೇಕು. ನೀವು ಕೆಲಸ ಎಂಟು ಅವರ್ ತಗೊಳ್ಳಿ ಸರ್, ಅದ್ರ ಮೇಲೆ ಕಾಂಪ್ರಮೈಸ್ ಇಲ್ಲ. ಅದೊಂದು ನಿರ್ಣಯ ಕಡ್ಡಾಯವಾಗಿ ಆಗ್ಬೇಕು ಸರ್. ನಿಮ್ಮ ಪ್ರೊಸೀಡಿಂಗ್ಸಲ್ಲಿ ಸೇರಿಸ್ಕೊಂಡು ಮಾಡಬೇಕು. ಈಗ ಅಲ್ಲಿ ಅಲ್ಲಿ ವಾಸ ಮಾಡೋ ಮನೆಗಳೆಲ್ಲ ಶಿಥಿಲವಾಗಿ ಯಾವ ಟೈಮಲ್ಲಿ ಬೇರೆ ಹೋಯ್ತದೋ ಗೊತ್ತಿಲ್ಲ. ಅಟ್ಲೀಸ್ಟ್ ಅವರು ಒಂದು ಅವ್ರ ಮನೆ ಅವ್ರ ಹೆಸರಿಗೆ ಹಕ್ಕುಪತ್ರ ಆದರೆ, ಲೋನ್ ಇಲ್ಲ ಆದರೆ ಇಲ್ಲಿ ಇಲ್ಲ ಸರ್ಕಾರದ ಮಟ್ಟವೋ ಅಥವಾ ಸಹಾಯ ಶಾಸಕರ ಕೋಟದಲ್ಲೋ ಒಂದು ಮನೆ ಮಾಡ್ಬೋದು. ನೀವು ಏನೇನೂ ಇಲ್ಲದಿದ್ರೆ ಇನ್ನೂ ಇಪ್ಪತ್ತು ವರ್ಷ ಅಲ್ಲೇ ಇದ್ರು ಪ್ರಯೋಜನ ಬರುತ್ತೆ. ಈಗ ಅಧ್ಯಕ್ಷರ ಜೊತೆನೂ ಮಾತಾಡಿದ್ವಿ ತಾವು ಅವತ್ತು ಫೋನಲ್ಲಿ.
ನಿನ್ನೆ ಹೇಳಿದ್ರು ಬಂದಿದ್ರು ಅಧ್ಯಕ್ಷ. ನನಗೆ ಪೊನ್ನಂಪೇಟೆಯಲ್ಲಿ ಮೀಟಿಂಗ್ ಇತ್ತು, ಅವ್ರು ಹೇಳಿದ್ರು ಅಧ್ಯಕ್ಷರು ನೀವು ಬನ್ನಿ ಅಂತ.
ಹ್ಞೂ ಈಗ ಅಧ್ಯಕ್ಷ ಬರ್ತಾರೆ ಸರ್
ಅಧ್ಯಕ್ಷರು ಗೊತ್ತಿಲ್ಲ ಸರ್, ಗೊತ್ತಿಲ್ಲ, ಬಂದಿಲ್ಲ, ಬರ್ತಾಯಿದ್ರು ಡೈಲಿ. ಮಧ್ಯಾಹ್ನ ಮೇಲೆ ಬರ್ಬೋದು, ಮೂರು ಮೂರುವರೆ.
ಮಧ್ಯಾಹ್ನ ಮೇಲೆ ಬರ್ತಾರೆ. ಸರಿ ಸರ್. ಇದು ನಿಮ್ಮ ಸಾಮಾನ್ಯ ಸಭೆ ಯಾವಾಗ ಸರ್?
ಸಾಮಾನ್ಯ ಸಭೆ ಈ ತಿಂಗಳದು ಇಪ್ಪತ್ತೇಳು ಹಂಗೆ ಏನೋ ಇಟ್ಕೊಂಡು,
ಹದಿನಾಲ್ಕು ಅಂದಿದ್ರು, ನಿರ್ಣಯ ನಡೀತಿದೆ ಅಂತ ಡೇಟ್ ಹೇಳಿದರು ಲಾಸ್ಟ್ ವೀಕೆಲ್ಲ ಬಂದಾಗ.
ಇಲ್ಲ ಇನ್ನೂ ಒಂದು ಇಪ್ಪತ್ತೇಳಕ್ಕೆ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಇನ್ನೂ ತೀರ್ಮಾನ ಡಿಸೈಡ್ ಆಗಿಲ್ಲ, ನೋಟಿಸು ಮಾಡಿಲ್ಲ.
ಆಗಿಲ್ಲ.
ಇಪ್ಪತ್ತೇಳಕ್ಕೂ ಡಿಸೈಡ್ ಆಗಿಲ್ಲ ಅಂದರೆ ಇಪ್ಪತ್ತೇಳಕ್ಕೆ ಕನ್ಫರ್ಮ್.
ಇಪ್ಪತ್ತೇಳಕ್ಕೆ ಅಂತ ಹಾಗೆ ಮೌಖಿಕವಾಗಿ ಹೇಳಿದ್ದಾರೆ.
ಹಾಂ,
ಅದು ಸ್ವಲ್ಪ ಸದಸ್ಯರೆಲ್ಲ ಅಭಿಪ್ರಾಯ ಯಾರ್ಯಾರು ಬರ್ತಾರೆ ಬರಲ್ಲ ವಿಚಾರಿಸ್ಕೊಂಡು ಡೇಟ್ ಫಿಕ್ಸ್ ಮಾಡೋಣ ಅಂತ ಹೇಳಿದ್ದಾರೆ
ಹೌದು.
ನಮ್ಗೆ ಆ ಎರಡು ಸಬ್ಜೆಕ್ಟು ಬರ್ಬೇಕು ಸರ್, ನಿಮ್ಮ ಅಜೆಂಡಾದಲ್ಲಿ ಬರ್ಬೇಕು ಸರ್.
ಅಜೆಂಡಾದಲ್ಲಿ.
ಹಾಂ ಸರ್, ನಿಮ್ಮ ಅಜೆಂಡಾದಲ್ಲಿ ಬರಲಿಲ್ಲ ಚರ್ಚೆ ಬರಲ್ವಲ್ಲ ಸರ್.
ಸರಿ, ಅಲ್ಲ ಅದು ಅರ್ಜಿಗಳಲ್ಲಿ ಬರ್ತದೆ, ಅಜೆಂಡಾದಲ್ಲಿ ಹಾಕ್ಬೇಕು ಅಂದ್ರೆ ಅಧ್ಯಕ್ಷರಿಗೆ ಹೇಳ್ತೀನಿ ನಾನು.
ಅಜೆಂಡಾದಲ್ಲಿ ಬಂದೇ ನೀವು ಚರ್ಚೆ ಮಾಡಿಸ್ಬೇಕು, ಸರ್ವಾನುಮತದಿಂದ ನೀವು ಒಪ್ಪಿಗೆ ಕೊಡಿಸ್ಬೇಕು. ನಿಮ್ಮ ಪ್ರೋಸೆಸ್ಸಲ್ಲಿ ಏನಾಗಬೇಕೋ ಮಾಡಿ, ಇಲ್ಲ ತಾಲೂಕ್ ಪಂಚಾಯತಿಗೆ ಯಾವ್ದು ಹೋಗ್ಬೇಕೋ ಅದನ್ನ ನೋಡ್ಕೊಳ್ಳೋಣ. ನೀವು ನಾವು ಸೇರಿ ಜೊತೆ ಸೇರಿ ಕೈ ಜೋಡಿಸಿ ಅವ್ರಿಗೆ ಕಾರ್ಮಿಕರಿಗೆ ಒಳ್ಳೇದು ಮಾಡೋಣ.
ನಾವು ಒಂದು ಐದು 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 ಆರು ಜನರಿಗೆ ಮಿನಿಮಮ್ ವೇಜ್ ಕೊಡ್ತಾ ಇದ್ದೀವಿ ಅಷ್ಟೇ. ಮೂವತ್ತು ಜನ ಇದ್ದಾರೆ ಸರ್. ಮೂವತ್ತು ಜನರಿಗೆ ಮಿನಿಮಮ್ ವೇಜ್ ಕೊಡಲಿಕ್ಕೆ ಅಷ್ಟು ಹಣ ಏನು ಮಾಡೋಕ್ಕಾಗಲ್ಲ ಕೆಲಸ. ಮತ್ತೆ ನಾವು ಅಭಿವೃದ್ಧಿ ಕೆಲಸ ಏನೂ ಮಾಡೋಕ್ಕಾಗಲ್ಲ ಅಷ್ಟು ಜನರಿಗೆ. ಯಾಕಂದರೆ ಸುಮಾರು ಜನ ಅಟೆಂಡೆನ್ಸು ಕೆಲವ್ರದ್ದು ಹದಿನೈದು ದಿವಸನೂ ಇರೋದಿಲ್ಲ ತಿಂಗಳಿಗೆ. ಒಂಥರ ಪಾರ್ಟ್ ಟೈಮ್ ಜಾಬು ಪಂಚಾಯತ್ಲಿ ಅವ್ರಿಗೆ ಒಂಥರ ಬಾಡಿಗೆಗೆ ಫ್ರೀ ಮನೆ ಸಿಕ್ತಂಗೆ. ಅವ್ರು ಬೇರೆ ಕೆಲಸ ಇಲ್ಲ ಅಂದರೆ ಈ ಪಂಚಾಯತಿ ಕೆಲಸಕ್ಕೆ ಬರ್ತಾರೆ. ಆ ಥರ ಸುಮಾರು ಜನ ಇದ್ದಾರೆ.
ಎಂಟು ಅವರ್ ಕೆಲಸ ಮಾಡಿಸ್ತೀವಿ ಸರ್.
ನಮ್ಮ ಜ ಜವಾಬ್ದಾರಿ. ನೀವು ಯಾವಾಗ ಅರ್ಧಂಬರ್ಧ ಸಂಬಳ ಕೊಡ್ತಾರೆ, ಅವರು ಇಲ್ಲಿ ಕೆಲಸ ಮಾಡಿ ಇನ್ನು ಹೆಚ್ಚಿನ ಜೀವನ
ಅಲ್ಲ, ಎಂಟು ಅವರ್ ಕೆಲಸ ಮಾಡಿದ್ರೆ ಖಂಡಿತ ನಾವು ಫುಲ್ ಸಂಬಳ ಕೊಟ್ಟೇ ಕೊಡ್ತೀವಿ.
ಮಾಡಿ ಸರ್.
ಈಗ ನಮ್ಮದು ಬರೀ ಬಸ್ ಸ್ಟ್ಯಾಂಡ್ ಗುಡ್ಸೋಕೆ ಒಬ್ಬರು, ಅದು ಎಂಟು ಅವರ್ ಕೆಲಸನ ಬಸ್ ಸ್ಟ್ಯಾಂಡ್ ಗುಡ್ಸೋದು. ಮೇನ್ ರೋಡ್ಗೆ ಮೂರು ಜನ ಇದ್ದಾರೆ ಸರ್, ಇಷ್ಟಿಷ್ಟು ದೂರಕ್ಕೆ ಒಬ್ಬೊಬ್ರು ಅಂತ, ಅದು ಎಂಟು ಅವರ್ ಕೆಲಸನ?
ಎರಡು ಹೊತ್ತು ಮಾಡಿಸ್ಕೊಳ್ಳಿ ಸರ್.
ಅಲ್ಲ, ಏನೇ ಆಗಲಿ ಸರ್, ಈಗ ಇಷ್ಟು ಜವಾಬ್ದಾರಿ ಅಂತ ಇದ್ದರೆ ಇಷ್ಟು ಬೆಳಿಗ್ಗೆ ಒಂದ್ಸತಿ ಗುಡಿಸ್ತೀನಿ, ಸಂಜೆ ಒಂದ್ಸತಿ ಗುಡಿಸ್ತೀನಿ ಅಂದ್ರೂ ಇಡೀ ದಿನದ ಕೆಲಸ ಒಬ್ಬನ ಕೆಲಸ ಆಗಲ್ಲ ಅಲ್ವಾ ಅದು? ಮೇನ್ ರೋಡ್ಗೆ ಮೂರು ಜನ ಇದ್ದಾರಂತೆ ಗುಡ್ಸೋಕ್ಕೆ, ಬಸ್ ಸ್ಟ್ಯಾಂಡ್ಗೆ ಒಬ್ರು. ಎರಡೊತ್ತು ಗುಡಿಸ್ಬೋದು ಅಂತಲೇ ಇಟ್ಕೊಳ್ಳಿ ಅವರು. ಈಗ ಗಾಡಿ ಜೊತೆ ಒಂದೊಂದ್ಸತಿ ಐದಾರು ಜನ ಇರ್ತಾರೆ, ವೇಸ್ಟ್ ಸೆಗ್ರಿಗೇಟ್ ಮಾಡೋ ಕಡೆ ಇಬ್ಬರು, ಬಸ್ ಸ್ಟ್ಯಾಂಡ್ಗೂ ಸೇರಿ ಗುಡ್ಸಕ್ಕೆ ನಾಲ್ಕು ಜನ.
ಸರ್ ಹಾಂ, ಬಸ್ ಸ್ಟ್ಯಾಂಡ್ ಒಬ್ಬರು, ಬಸ್ ಸ್ಟ್ಯಾಂಡ್ ಇಲ್ಲಿ ಇದಲ್ಲ ಸರ್, ಕಾರ್ ಸ್ಟ್ಯಾಂಡ್ ಸೇರುತ್ತಲ್ಲ ಸರ್, ಅಲ್ಲಿ ಕಾರ್ ಸ್ಟ್ಯಾಂಡ್ ಮತ್ತು ಇದು ಈ ರೋಡೆಲ್ಲ ಸೇರುತ್ತೆ.
ಹಾಂ ಹಾಂ
ಬಸ್ ಸ್ಟ್ಯಾಂಡ್ಗೆ ಒಬ್ಬರು, ವಿತ್ ಮ್ಯಾನ್ ರೋಡ್ಗೆ ಇಬ್ಬರು ಸರ್. ಈ ಕಡೆ ಒಬ್ಬರು, ಇಲ್ಲಿಂದ ಟಿ ಜೆಯಿಂದ ಟೆಂಪಲ್ ಗಂಟ ಒಬ್ಬರು, ಮತ್ತು ಅಲ್ಲಿಂದ ಸೇತುವೆ ಗಂಟ ಒಬ್ಬರು.
ಮತ್ತೆ ಎಲ್ರಿಗೂ ಗಾಡಿ ಜೊತೆ ಹೋಗೋಕೆ ಇಷ್ಟ.
ಹಾಂ ಹಾಂ ಅದೊಂದು ಜಾಸ್ತಿ ಹತ್ರ ದುಡ್ಡು
ಆದ್ರೆ ಏನೇನೋ ಸಮಸ್ಯೆಗಳಿದೆ. ಈಗ ಒಂದು ವಾರ್ಡಲ್ಲೂ ಸರ್, ಈಗ ಒಬ್ರು ಮೆಂಬರ್ಗೂ ನಮ್ಮ ವಾರ್ಡಲ್ಲಿ ಕಂಪ್ಲೇಂಟ್ ಇಲ್ಲಪ್ಪ, ಈ ನಮ್ಮ ವಾರ್ಡಲ್ಲಿ ಚೆನ್ನಾಗಿ ಕೆಲಸ ಆಗಿದೆ, ನೀಟಾಗಿದೆ ಅಂತ ಹೇಳೋರು ಒಂದು ವಾರ್ಡಲ್ಲೂ ಇಲ್ಲ ಮೆಂಬರ್ಸು. ಮೆಂಬರ್ಸ್ ಹೆಂಗೆ ಒಪ್ಸೋದು ನಾವು? ಎಲ್ಲ ನೀವು ಹೋಗಿ ನೋಡಿ, ಯಾವ್ದಾದ್ರು ಒಂದು ವಾರ್ಡಲ್ಲಿ ಈ ವಾರ್ಡಲ್ಲಿ ಪೂರ್ತಿ ಚರಂಡಿ ಕ್ಲೀನ್ ಇದೆ, ಎಲ್ಲೂ ಬ್ಲಾಕ್ ಇಲ್ಲ ಅಂತ ರಿಪೋರ್ಟ್ ಕೊಡಿ ಸರ್. ನೀವು ನಮ್ಮ ವಾರ್ಡಲ್ಲಿ ಇದು ಕೆಲಸಕ್ಕೆ ಬಂದು ಎಪ್ಪತ್ತು ದಿವಸ ಆಯಿತು ಅಂತ ಹೇಳ್ತಾರೆ. ಎಂಟು ವಾರ್ಡ್ ಇದೆ ಸರ್. ತಿಂಗಳಿಗೆ ಒಂದ್ಸತಿ ಕವರ್ ಮಾಡ್ಬೋದು, ಇಲ್ಲಾಂದ್ರೆ ಬೇಡ ಒಂದೂವರೆ ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸತಿನಾದ್ರು ಹೋಗ್ಲೇಬೇಕು ವಾರ್ಡ್ಗೆ ಕಾಡ್ ಕಡೆಗೆ ಚರಂಡಿಗೆ. ಮೇಸ್ತ್ರಿಗೆ ಏನು ಸರ್ ಮಾಡೋದು, ನನಗೆ ವಾಪಸ್ ಬೈತಾರೆ ತಿರುಗಿ ಅಂತ ಹೇಳ್ತಾರೆ ಮೇಸ್ತ್ರಿ. ಈಗ ಊರಲ್ಲಿ ಸ್ವಚ್ಛತೆ ಚೆನ್ನಾಗಿದೆ ಅಂದ್ರೆ ಇಪ್ಪತ್ತು ಜನರಿಗೂ ಮಿನಿಮಮ್ ವೇಜ್ ಕೊಟ್ಬಿಡೋಣ. ಕಂಪ್ಲೇಂಟ್ ಎಷ್ಟು ಅಂದ್ರೆ ಸರ್, ಈ ಸತಿ ಅಲ್ಲಿ
ಕೇಳೋಣ, ನಾವು ನ್ಯಾಯಬದ್ಧವಾಗಿ ನಡ್ಕೊಬೇಕು. ಪಡೆಯಂಥ ಸಂಬಳಕ್ಕೆ ಎಲ್ಲರೂ ಕೆಲಸ ಮಾಡಬೇಕು, ಅದನ್ನು ನಾವು ಅಡ್ಜಸ್ಟ್ ಮಾಡ್ತೀವಿ. ಬಹುಮುಖ್ಯವಾಗಿ ಮನೆಗಳದ್ದು ಒಂದು ಅಜೆಂಡಾಗೆ ತರಬೇಕು ಮಾಡ್ತೀವಿ ಮಿನಿಮಮ್ ವೇಜಸ್ದು ನಿಮ್ಮ ಸಬ್ಜೆಕ್ಟಿಗೆ ತಗೊಳ್ಳಿ, ಎಲ್ಲರ ಅಭಿಪ್ರಾಯ ತಗೊಂಡು ಕೆಲಸನ ಮಾಡಿಸೋಣ ಸರ್. ಎಲ್ಲರೂ ನಿಮ್ಮ ಸಹಕಾರ ಇರಲಿ ಸರ್. ಪೌರ ಕಾರ್ಮಿಕ ಪಿ ಎಫ್ ಎಲ್ಲ ಅಷ್ಟು ಜನಕ್ಕೆ ಹೋಗ್ತಾ ಇದೆ ಸರ್.
ಎಲ್ರಿಗೂ ಮಾಡ್ತಾ ಇದೀವಿ ಸರ್. ಈಗ ಕೊಡಗಲ್ಲೇ ಕೇಳಿ ಎಷ್ಟು ಪಂಚಾಯತ್ ಮಾಡ್ತಾ ಇದ್ರೆ ಫಸ್ಟ್ ಯಾರು ಮಾಡಿದ್ದು ಕೇಳಿ, ಫಸ್ಟು ಯಾರು ಮಾಡಿದ್ದು ಕೇಳಿ, ಎಲ್ಲ ಬೇರೆ ಪಂಚಾಯತ್ವನ್ನು ಕೇಳಿ. ಪೊನ್ನಂಪೇಟೆಯವ್ರು ಮಾಡಿದ್ದಾರೆ, ಗೋಣಿಕೊಪ್ಪದವ್ರು ಮಾಡಿದ್ದೀವಿ. ಅದು ಬಿಟ್ಟು ಇಡೀ ವಿರಾಜಪೇಟೆ ತಾಲೂಕಲ್ಲಿ ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ ಇಲ್ಲ ನೀವು ನಿಮ್ಮನ್ನ ಅಪ್ರಿಸೇಟ್ ಮಾಡ್ತೀವಿ ಸರ್, ಮಾಡಿದ್ರಿ ಯಾವುದು ಸರ್ ಆ ಸಬ್ಜೆಕ್ಟು ಎರಡು ಅಜೆಂಡಾಗೆ ಬರಬೇಕು. ನಾನು ಅಧ್ಯಕ್ಷರಿಗೆ ಹೇಳ್ತೀನಿ, ತಾಲೂಕ್ ಪಂಚಾಯತಿವರೆಗೂ ಹೋಗುತ್ತೆ, ಮತ್ತು ಜೆಡ್ ಪಿಗೆ ಹೋಗ್ಬೇಕಾದ್ರೂ ನಾನು ರೆಡಿ ಮಾತಾಡೋಕ್ಕೆ.
ಅಜೆಂಡಾಗೆ ಮಾತಾಡ್ತೀನಿ ಅಧ್ಯಕ್ಷ. ಹಾಂ
ನೀವು ಸ್ವಲ್ಪ ಪೂರಕವಾಗಿ ಮಾಡಿ, ಯಾಕಂದರೆ ನೀವು ಜೀವ ಅಜೆಂಡಾಗೆ ಬರ್ಬೇಕು ಸರ್.
ಹಾಂ ಸರ್, ಹೇಳ್ತೀನಿ, ಮಾತಾಡ್ತೀನಿ ಮಾತಾಡಿ ಮಾಡ್ತೀನಿ.
ಹಾಂ, ನೀವು ಮಾತಾಡಿ, ತಾವು ಮಾತಾಡಿ.
ಮೀಟಿಂಗ್ಗೆ ಹೊಸ ಮೀಟಿಂಗ್ಗೆ.
ನಮ್ಮದು ಸಾಮಾನ್ಯ ಸಭೆಗಿಂತ ಮುಂಚೆ ನೀವು ಪಂಚಾಯತ್ ನೌಕರರು ಪೌರ ಕಾರ್ಮಿಕರ ಜೊತೆ ಒಂದು ಸಭೆ ಮಾಡಬೇಕು.
ಸಭೆ ಮಾಡ್ಬಿಡೋಣ, ಒಂದು ಕುಂದುಕೊರತೆ ಸಭೆ. ಸಾವಿರ ಸ್ಪಷ್ಟವಾಗಿ ಸರ್ಕಾರ ಹೇಳಿದೆ, ಎರಡು ಸಾವಿರದ ಹದಿನೇಳರಿಂದ ಮುಂಚಿತವಾಗಿ ಸೇರಿರ್ತಕ್ಕಂಥವ್ರನ್ನ ಯಾವುದೇ ವಿದ್ಯಾಭ್ಯಾಸ ಇಲ್ಲದೆ ನೀವು ಅದನ್ನು ಕಾಯಂಗೆ ಅನುಮೋದನೆ ಕಳಿಸ್ಬೇಕು. ನೀವು ನಡವಳಿ ಮಾಡಲಿಲ್ವಾ, ನಡವಳಿ ಮಾಡೋಕೆ ಅವಕಾಶ ಇದ್ರೆ ಮಾಡಿ, ಇಲ್ಲ ಅವರು ಸಂಬಳ ತಗೊಳ್ಳೋದು. ನೀವು ಇದು ಯಾವುದಾದ್ರು ಒಂದು ಅಟೆಂಡೆನ್ಸ್ ಇದ್ದೇ ಇರ್ತದಲ್ಲ ಸರ್, ಪಾಸ್ಬುಕ್.
ಸರ್, ಅವ್ರಿಗೆ ಸಂಬಳ ಅವ್ರ ಅಕೌಂಟ್ಗೆ ಹಾಕ್ತಾ ಇದೀವಿ.
ಹ್ಮ್
ಅದು ಬಿಟ್ರೆ ಅವರು ಅಟೆಂಡೆನ್ಸ್ ಅಲ್ಲಿ ಸಿಗ್ನೇಚರ್ ಇಲ್ಲ ಅವ್ರದ್ದು.
ಹ್ಮ್
ನಾವು ಪ್ರೆಸೆಂಟ್ ಅಂತ ನಾವು ಗುರ್ತಾಕೊಳ್ಳೋದು
ಆದ್ರೂ ಆ ಅಟೆಂಡೆನ್ಸ್ ಅದು ಅಕೌಂಟೆಂಟ್ ಅಕೌಂಟೆಂಟ್ ಸೇರ್ತಲ್ಲ ಸರ್, ಅದನ್ನೆಲ್ಲ ಮಾಡಿ ಇವರು ಈ ಕಾ ನಿಮ್ಮ ಹೊಸ ಆದೇಶ ಆಗಿದೆಯಲ್ಲ ಎರಡು ಸಾವಿರದ ಹದಿನೇಳಕ್ಕಿಂತ ಮುಂಚಿತವಾಗಿ ಇರೋಂಥವ್ರನ್ನ ನನ್ನ ವಿದ್ಯಾಭ್ಯಾಸ ಇಲ್ಲದೆ ಕಾಯಂ ಮಾಡ್ಕೋಬಹುದು ಅಂತಂತೇಳಿ.
ಅಟೆಂಡೆನ್ಸ್ ಅದು.
ಅದರಿಂದ ಒಂದು ಮೀಟಿಂಗಲ್ಲಿ ಇದನ್ನು ತಂದು ನೀವು ಮೀಟಿಂಗಲ್ಲಿ ಅದನ್ನ ನಡವಳಿ ಮಾಡಿಕೊಂಡು ಅದನ್ನು ಪ್ರಪೋಸಲ್ನ ಟಿ ಪಿ ಕಳಿಸಿ ಸರ್.
ಅದು ನೀವು ಕೇಳಿ ಸರ್, ಟಿ ಪಿಲಿ ಅವ್ರ ಜೊತೆ ಮಾತಾಡಿ.
ನೀವು ಕಳಿಸಿ. ನನ್ನ
ಅಲ್ಲ, ನಾವು ಸುಮ್ಮನೆ ಕಳ್ಸೋದು ಬೇಡ ಅಂತ ನೀವು ಮಾತಾಡಿ ಕಳ್ಸಿದ್ರೆ ಆಗುತ್ತೆ ಅಂತಂದ್ರೆ ಕಳ್ಸೇ ಕಳಿಸ್ತೀನಿ
ಸರ್ ಖಂಡಿತ ಆಗುತ್ತೆ. ಇದು ಸಮಯ ನಮಗೆ.
ಸರ್. ಅವರು ಪ್ರೊಸೀಡಿಂಗ್ ಎಲ್ಲಪ್ಪ ಅಂತ ಕೇಳ್ತಾರೆ ನಮ್ಮನ್ನ.
ಯಾ ಯಾರು ಹೇಳ್ಬೇಕು ಹೇಳಿ ಸರ್?
ಪ್ರೊಸೀಡಿಂಗ್ ಇಲ್ಲದೆ ಯಾಕಪ್ಪ ಕಳ್ಸಿ ಅಂತ ನಾವು.
ಎಂತ ಪ್ರೊಸೀಡಿಂಗ್ಸ್ ಮಾಡಿದ್ರೆ ಆಯ್ತು. ನೀವೀಗ ಈಗ ಹಿಂದೆ ಕೆಲಸ ಮಾಡಿ.
ನೀವು ಕಳಿಸಿದ್ರೆ ಅಲ್ಲಿಂದ ನಿಮ್ಗೆ ರಿಪ್ಲೈ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.